ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಮ್ಮ ಮನೆಗೆ ಬಂದಿದ್ದೀನಿ ಫ್ರೆಂಡ್ಸ್. ವಿಡಿಯೋ ಮಾಡೋಕ್ಕಾಗಲಿಲ್ಲ ಅವತ್ತು, ಅವಸರ ಅವಸರ ಆಯಿತು, ಹಾಗೆ ಬಂದೆ. ಇವಾಗ ಅಮ್ಮನ ಮನೆಯಲ್ಲಿದ್ದೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಅಮಾವಾಸ್ಯೆ, ಮಣ್ಣೆತ್ತಿನ ಅಮಾವಾಸ್ಯೆ ದಿನ ನಮ್ಮ ಕಡೆ ಹಳ್ಳಿ ಕಡೆ ಯಾವ ಥರ ಮಾಡ್ತಾರೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಅಕ್ಕನ ಮಗಳು ಬಂದಿದ್ದಾಳೆ ಫ್ರೆಂಡ್ಸ್, ನೋಡಿ ಇಲ್ಲಿದ್ದಾಳೆ. ಹಾಯ್ ಮಾಡು, ಹಾಯ್ ಮಾಡು.
ಮಳೆ ಬರ್ತಾ ಇತ್ತು. ಇವತ್ತು ಮಣ್ಣೆತ್ತಿನ ಅಮಾವಾಸ್ಯೆ ವಿಶೇಷವಾಗಿ ಬಸವಣ್ಣನ ಮಾಡ್ತಾರೆ ಫ್ರೆಂಡ್ಸ್. ನೋಡಿ ಅಲ್ಲಿ ಎಲ್ಲರೂ ಮಾಡಿಸ್ಕೊತಾ ಇದ್ರು. ಎಲ್ರಿಗೂ ಅವ್ರ ಅಜ್ಜ ಅಜ್ಜಾರು ಮಾಡಿ ಮಾಡಿ ಕೊಡ್ತಾ ಇದ್ರು. ನಮಗೆ ನಮ್ಮ ಅಪ್ಪ ಇಲ್ಲ, ಅದೊಂದು ಬೇಜಾರಾಯಿತು. ಕೌಶಿಕ್ ಎಲ್ಲರೂ ಅವ್ರ ಅಜ್ಜ ಮಾಡಿಕೊಡ್ತಿದ್ದಾರೆ, ನಾನು ಸುಮ್ಮನೆ ಇದ್ದೀನಿ ಅಂತ ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದ ಫ್ರೆಂಡ್ಸ್. ಅವನು ಏನು ಅವನಿಗೆ ಏನು ತಿಳಿತೋ ಗೊತ್ತಿಲ್ಲ, ಅವನು ಸುಮ್ಮನೆ ಕುತ್ಕೊಂಡಿದ್ದ ಫ್ರೆಂಡ್ಸ್. ನನಗೆ ಒಂಥರ ಬೇಜಾರಾಯಿತು, ನಮ್ಮಪ್ಪ ಇದ್ದಿದ್ದು ನಮಗೂ ಮಾಡಿಕೊಡ್ತಾ ಇದ್ರು ಅಂತ. ನೋಡಿ ಅಲ್ಲಿ ಎಲ್ಲರೂ ಮಾಡಿಸ್ಕೊತಾ ಇದ್ದಾರೆ, ಇವನು ಸುಮ್ಮನೆ ಕುಂತ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ನನಗೆ ಜೀವ ಒಂಥರ ಹೊಡೀತು, ಹೊಡೆದಾಡ್ತು. ನಮ್ಮ ಅಪ್ಪನೂ ಇದ್ದಿದ್ರೆ ನಮಗೂ ಮಾಡಿಕೊಡ್ತಾ ಇದ್ದ ಅಂತ. ನೋಡಿ ಅಲ್ಲೆಲ್ಲರೂ ಮಾಡಿಸ್ಕೊತಾ ಇದ್ರು, ಅವನು ಕುತ್ಕೊಂಡು ನೋಡ್ತಾ ಇದ್ದ. ಅವನ್ನ ಅವನಿಗೇನು ತಿಳಿತೋ ಗೊತ್ತಿಲ್ಲ ಪಾಪ, ಆ ಥರ ಇದು ಮಾಡಿದ. ನಮ್ಮಣ್ಣ ಮತ್ತೆ ಮಾಡಿಕೊಟ್ರು.
ನೋಡಿ ನಮ್ಮ ಬಸವಣ್ಣ ರೆಡಿ ಆಯಿತು, ಇಷ್ಟು ಥರ ಆಗಿದೆ ನೋಡಿ.
ನೋಡಿ ಈ ಥರ ಇದೆ. ಈ ಥರ ಮಾಡಿ ಬಸವಣ್ಣನಿಟ್ಟು ಪೂಜೆ ಮಾಡ್ತೀವಿ ಫ್ರೆಂಡ್ಸ್.
ಈ ಥರ ಇಟ್ಟು ಪೂಜೆ ಮಾಡಬೇಕು.
ನಾವು ಮಣ್ಣಿಲ್ಲೇ ಮಾಡ್ತಾರೆ, ಕೈಲೇ ಮಾಡಿ ಮಾಡೋದು.
ಶೀರಾ ಮಾಡಿದ್ವಿ ದೇವರಿಗೆ ಅದು.
ಈ ಥರ ಮಾಡಿ ಪೂಜೆ ಮಾಡ್ತೀವಿ. ಸ್ವೀಟ್ ಏನಾದರೂ ಮಾಡ್ತೀವಿ ಅವತ್ತು.
ಈ ಥರ ಇದೆ.
ಅಮ್ಮ ಮನೆ ದೇವ್ರ ಜಗಲಿ ನೋಡಿ ಫ್ರೆಂಡ್ಸ್, ಇದು ಯಾವ ಥರ ಇದೆ ಅಂತ ಕಮೆಂಟ್ ಮಾಡಿ. ಹಾಗೆ ಅಮ್ಮ ಹೊಲಕ್ಕೆ ಹೋಗಿದ್ರು, ಸೊಪ್ಪು ತೊಗೊಂಬಂದಿದ್ರು ಅವತ್ತು. ಸೊಪ್ಪಿನ ಪಲ್ಯ ಸೋಸ್ತಾ ಇದ್ದೆ, ಕೌಶಿಕ್ನು ಸೋಸ್ತಾ ಇದ್ದ. ನೋಡಿ ಇಲ್ಲಿ ಬಂದುಬಿಟ್ರೆ ಸೊಪ್ಪಿಗೆ ಏನು ಕಡಿಮೆ ಇರಲ್ಲ ಫ್ರೆಂಡ್ಸ್, ತುಂಬಾ ತೊಗೊಂಬರ್ತಾರೆ. ಒಂದು ತಿನ್ನೋಕ್ಕೆ ಆಗಲ್ಲ, ಅಷ್ಟೊಂದು ಇರುತ್ತೆ. ನೋಡಿ ಜಗ್ಗ ತೊಗೊಂಬಂದಿದ್ರು. ನಮ್ಮ ಕೌಶಿಕ್ಕು ನಮ್ಮ ಅಕ್ಕನ ಮಗಳು ಆಡ್ತಾ ಇದ್ರು ಅದರಲ್ಲಿ. ನೋಡಿ ಯಾವ ಥರ ಆಡ್ತಾ ಇದ್ದಾರೆ ಅಂತ.
ಏನಂದ್ ನಿಮ್ಮ ತಮ್ಮಗ?
ಇಲ್ಲಿ ಮಣ್ಣೆತ್ತಿನ ಅಮಾವಾಸ್ಯೆ ಬಂದರೆ ತುಂಬಾ ವಿಶೇಷ ಫ್ರೆಂಡ್ಸ್. ಅವತ್ತು ಬಸವಣ್ಣನ ಮೈ ತೊಳೆದು ಪೂಜೆ ಮಾಡಿ ಅದಕ್ಕೆ ಹೋಳ್ಗೆ ಎಡೆ ಕೊಡ್ತಾರೆ ಫ್ರೆಂಡ್ಸ್ ಬಸವಣ್ಣಗೆ, ನಿಜ ಬಸವಣ್ಣಗೆ.
ಮೆಲ್ಸಾಕ ಕರ್ಕೊಂಡು ಹೋರಿ ಅಂದಿನ. ಎಲ್ಲಿ ಕರ್ಕೊಂಡು ಹೊಂಟಿದ್ರು ಅವ್ರು?
ಆಮೇಲೆ ಮಣ್ಣಿ ತೊ ಹೊಲದಲ್ಲಿ ಹೋಗಿ ಮಣ್ಣು ತೊಗೊಂಬಂದು ಮಣ್ಣಿಲ್ಲೇ ಮಾಡಿ ಪೂಜೆ ಮಾಡ್ತಾರೆ.
ಹ್ಞೂ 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 ಹೌದಾ?
ಅದಕ್ಕೂ ಎಡೆ ಹಿಡಿತಾರೆ ಫ್ರೆಂಡ್ಸ್. ಇದು ಮಣ್ಣೆತ್ತಿನ ಅಮಾವಾಸ್ಯೆ ನಮ್ಮ ಕಡೆ ವಿಶೇಷ ಉತ್ತರ ಕರ್ನಾಟಕದ್ದು.
ಏನು ಮಾಡ್ತಿದ್ರು ಅಲ್ಲಿ ಕರ್ಕೊಂಡೋಗಿ?
ನೋಡಿ ಇವ್ರು ಯಾವ ಥರ ಆಟ ಆಡ್ತಾ ಇದ್ದಾರೆ ಅಂತ.
ಹೌದು. ಹ್ಞೂ ಹ್ಞೂ ಹೌದಪ್ಪ. ತಮಗೆ ಹೇಳಿ ಹೋಗ್ಬೇಡ ಅಲ್ಲಿ ಅಂತಂದು. ಹ್ಞೂ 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 ಆಮೇಲೆ ಕೊಡ್ತೀನಿ. ಅವ್ರು ಮತ್ತೇನಂದ್ರು? ಕುಳ್ಳು ಏನಂದವ ಮತ್ತೆ?
ಸೋಸ್ಬೇಕಂತ ಸೋಸು ಸೋಸು.
ಮಕ್ಕೊಂಡಿಲ್ಲ ಮಧ್ಯಾಹ್ನ.
ಇಲ್ಲ.
ಮಕ್ಕಬೇಡ್ರಿ ಈಗ ಸಂತಿ.
ಇದು ಮರುದಿನ ಬಸವಣ್ಣನ ತಗೊಂಡು ಆಟ ಆಡ್ತಾ ಇದ್ದ ಕೌಶಿಕ್.
ಅವನ ಮುಂದೆ ಇಡ, ಅವನ ಮುಂದೆ ಕುಂದ್ರಸಿ.
ಅದಕ್ಕೆ ಸೊಪ್ಪಿ ಹಾಕ್ತಾ ಇದ್ದ ಫ್ರೆಂಡ್ಸ್. ನೋಡಿ, ಹಾಕಿ ತಿನ್ನು ತಿನ್ನು ಅಂತ ಹೇಳ್ತಾ ಇದ್ದ. ಅದಕ್ಕೆ ಅದು ತಿನ್ನಲ್ಲಪ್ಪ, ಸುಮ್ಮನೆ ಇರು ಅಂದರೂ ಕೇಳಲ್ಲ ಇಲ್ಲ, ಅದಕ್ಕೆ ಹಾಕ್ತಾ ಇದ್ದ.
ಆಯ್ತು ಆಯ್ತು.
ನೋಡಿ ಯಾವ ಥರ ಇದೆ ಬಸವಣ್ಣ. ಇದು ಇವತ್ತೇ ಮತ್ತೆ ಮಾರನೇ ದಿನ ಆಟಕ್ಕೆ ಕೊಡ್ತಾರೆ ಫ್ರೆಂಡ್ಸ್ ಮಕ್ಕಳಿಗೆಲ್ಲ. ನಾವು ಆಟ ಆಡಕ್ಕೆ ಕೊಟ್ಟಿದ್ವಿ. ಕೌಶಿಕ್ ಫುಲ್ ಖುಷಿಯಾಗಿದ್ದ. ನೋಡಿ, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ತಿನ್ಸು
ಪ್ಲೀಸ್ ಸಪೋರ್ಟ್ ಮಾಡಿ.
ತಿನ್ನಿಸು.
ನೋಡಿ ಯಾವ ಥರ ಹಾಕ್ತಾ ಇದ್ದಾನೆ ಅಂತ.
ಹಂಗ ತಿನ್ನಿಸು.
ಕಳೆದು ಇಡೋದು, ಕಳೆದು ಇಡೋದು.